ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಆರ್ ಕಂಠಿ ಅವರ ಜನ್ಮ ದಿನಾಚರಣೆಯನ್ನು ಇಲ್ಕಲ್ ನಗರದ ಎಸ್ ಆರ್ ಕಂಠಿ ಅವರ ಮಾದರಿ ಶಾಲೆಯಲ್ಲಿ ಜನ್ಮ ದಿನವನ್ನು ಆಚರಣೆ ಮಾಡಲಾಯಿತು ಈ ಕಾರ್ಯಕ್ರಮವನ್ನು ಹುನಗುಂದ ಮಠ ಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪನವರ್ ಎಸ್ ಆರ್ ಕಂಠಿ ಅವರ ಭಾವಚಿತ್ರದ ಮುಂದೆ ಜ್ಯೋತಿ ಬೆಳಗಿಸಿ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಇದೇ ಸಂದರ್ಭದಲ್ಲಿ ಇಲ್ಕಲ್ ನಗರದ ನಿವೃತ್ತ ಶಿಕ್ಷಕರಾದ ಬಾಲಕೃಷ್ಣ ಗಜನ ಅವರಿಗೆ ಶಾಲೆಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು ನಂತರ ಹುನಗುಂದ ಮತ ಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪನವರ್ ಕಾರ್ಯಕ್ರಮದ ಕುರಿತು ಮಾತನಾಡಿದರು ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಪ್ರಶಾಂತ್ ಹಂಚಾಟೆ ಮಾಜಿ ನಗರಸಭೆ ಉಪಾಧ್ಯಕ್ಷೆ ವೈಶಾಲಿ ಗಂಟಿ ಹಿರಿಯ ಪತ್ರಕರ್ತರಾದ ಮಹಾಂತೇಶ್ ಗೋರ್ಜನಾಳ್ ಸೇರಿದಂತೆ ಎಸ್ಡಿಎಂಸಿ ಸರ್ವ ಸದಸ್ಯರು ಶಾಲೆಯ ಮುಖ್ಯ ಗುರುಗಳು ಮತ್ತು ಶಿಕ್ಷಕರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ಜೀವಂತ ನಾಯಕರು ಶಾಸಕರಾಗಿ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳಾಗಿ ಬಹಳ ಸರಳ ಜೀವನವನ್ನ ಸಾಧಿಸಬೇಕು ಎಲ್ಲರ ಮನಸ್ಸಿನಲ್ಲಿ ಇವತ್ತಿಗೆ ಕೂಡ ಒಂದು ಅಯಸಲಾರದಂತ ಒಂದು ವ್ಯಕ್ತಿತ್ವ ಇವತ್ತು ನಮ್ಮ ಮನಸ್ಸಲ್ಲಿ ಉಳಿದಿದೆ ಅಂದ್ರೆ ಅದು ಸನ್ಮಾನ್ಯ ಎಸ್ ಆರ್ ಕಂಟಿ ಅವರು ಮಾತನ್ನು ನಾವೆಲ್ಲ ಹೇಳ್ಬೇಕಾಗತ್ತೆ ಯಾಕಂದ್ರೆ ಈ ಒಂದು ಆವರಣದಲ್ಲಿ ನಾವು ನಿಂತಿದ್ದೇವೆ ನಮ್ಮ ಮಕ್ಕಳಿಗೆಲ್ಲ ಸ್ವಲ್ಪ ಅರ್ಥ ಮಾಡಿಕೊಂಡ್ರಿ ಅವರ ಸ್ವಂತ ಮನೆ ಅವರು ವಾಸಿಸಿರುವಂತ ಅವರ ಮನೆಯನ್ನೇ ಇವತ್ತು ಮಕ್ಕಳಿಗೋಸ್ಕರ ಶಾಲೆ ಆಗ್ಬೇಕು ಅನ್ನೋದು ಅವರ ಕನಸೇ ಇತ್ತು ಇವತ್ತು ಶಾಸಕರ ಮಾದರಿಯ ಶಾಲೆಯಾಗಿ ಇವತ್ತು ಅವರು ಹನ್ನೆಂದಿ ನಮ್ಮೆಲ್ಲರ ನಿಮ್ಮೆಲ್ಲರ ಭಾಗ್ಯ ಮತ್ತು ಕುಮ್ಮೆ ಅನ್ನೋ ಮಾತನ್ನ ನನಗೆ ಈ ಅಂತ ಒಂದು ನಾಯಕರ ಈ ಒಂದು ದೇಶೋತ್ಸವದ ಅವಕಾಶಗಳನ್ನು ಕೂಡ ತಮಗೆಲ್ಲ ನಾಡಿಗೆ ಸಂದರ್ಭದಲ್ಲಿ ಕೋರ್ತ ಇತ್ತು ಅಂತ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಸನ್ಮಾನ ಎಸ್ ಆರ್ ಕಂಟಿ ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಮನೆ ಜನದಾಳದಲ್ಲಿ ಇವತ್ತು ಅಜ್ಜವಾಗಿ ಹೋಗಿದ್ದಾರೆ ಅನ್ನೋದಕ್ಕೆ ಅವರು ನಡೆದು ಬಂದಂತಹ ಹಾದಿ ಅವರು ನಡ್ಕೊಳ್ಳುವಂತಹ ಈ ರಾಜ್ಯಕ್ಕೆ ಕೊಟ್ಟಿರುವಂತಹ ಅನೇಕ ಇವತ್ತು ನಮ್ಮ ಮಿಕ್ಕಲ್ ನಗರಕ್ಕೆ ಬಂದ್ರೆ ಬಹುತೇಕ ಅಭಿವೃದ್ಧಿ ಕೆಲಸದಲ್ಲಿ ಹಲವಾರು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ ಇವತ್ತು ಬೆಂಗಳೂರು ದಕ್ಷಿಣ ಕರ್ನಾಟಕದಲ್ಲಿ ಏನು ಮಿಕ್ಕಲಿಗೆ ಅಂಗಡಿ ನೀರಿನ ವ್ಯವಸ್ಥೆ ಆಗಿರ್ಬೋದು ಇಲ್ಲಿಯ ಒಂದು ವೋಚರಣಿ ವ್ಯವಸ್ಥೆ ಆಗಿರ್ಬೋದು ಇವತ್ತು ಪ್ರಥಮದಲ್ಲಿ ಇವತ್ತು ಇಂಡಿಕಲ್ ನಗರಕ್ಕೆ ಬೆಂಗಳೂರಿಗೆ ಇಲ್ಲಾದಂತಹ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಎಲ್ಲ ಸೌಕರ್ಯಗಳನ್ನು ಇವತ್ತು ನಮ್ಮ ಇಂಡಿಕಲ್ ನಗರಕ್ಕೆ ಕೊಟ್ಟಿತ್ತು ಇವತ್ತು ಅನೇಕ ಉದಾಹರಣೆಗಳು ನಮ್ಮ ಹತ್ರ ಇದಾವೆ ಅಂತ ಒಬ್ಬ ರಾಜಕಾರಣಿಗಳಾಗಿ ಒಂದು ರಾಜಕಾರಣಕ್ಕೆ ಮತ್ತು ರಾಜಕಾರಣಿಗಳಿಗೆ ಒಂದು ಮಾದರಿಯ ವ್ಯಕ್ತಿತ್ವ ಅಂದ್ರೆ ಅದು ಸನ್ಮಾನ್ಯ ಎಸ್ ಆರ್ ಕಂಪಿ ಅವರನ್ನು ಮಾತನ್ನು ನಾವು ಇವತ್ತು ಒಪ್ಕೊಳ್ಬೇಕಾಗತ್ತೆ ಅಂತ ಒಬ್ಬ ಬಿಗಟ್ಟ ನಾಯಕರ ಒಂದು ಜಯಂತಿ ಉತ್ಸವದಲ್ಲಿ ಇವತ್ತು ಅವೆಲ್ಲ ಭಾಗವಹಿಸಿ ನಮ್ಮ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗಜೇಂದ್ರ ಗುರುಗಳು ನಮ್ಮೆಲ್ಲರ ಗುರುಗಳವರು ಬಹುತೇಕ ಎಲ್ಲರೂ ಕೂಡ ಕಲಿಸ್ತೇವೆ ಇಲ್ಲೆಲ್ಲ ಟೀಕರ್ಸ್ ಅವರು ಅವರು ಕೇಳಿ ಕಲ್ತ ಪಾಠವನ್ನು ಕರೆದು ಬಂದಂತು ಅಂತ ಒಂದು ರೆಡ್ಡಿ ಇವತ್ತು ಇಲ್ಲಿ ವಿಶೇಷ ವ್ಯ ಅತಿಥಿಗಳಾಗಿ ಕರೆದು ಅವರ ಒಂದು ನಾಲ್ಕು ಮಾತುಗಳನ್ನು ಕೂಡ ತಾವು ಕೇಳಬೇಕು ಅಂತ ಒಂದು ಮಾತನ್ನು ಸಂದರ್ತೀನಿ ಹೇಳಿ ಇವತ್ತು ಅವರ ನಡುವೆ ದಾರಿ ಅವರ ಸ್ವಂತ ಮನೆಯನ್ನೇ ಹೊತ್ತು ಶಾಲೆಗಾಗಿ ದಾನವನ್ನು ಮಾಡುವಂಥ ಕುಟುಂಬ ತಾವೆಲ್ಲ ಮಕ್ಕಳು ಈ ವಿದ್ಯಾ ಈ ಒಂದು ವಿದ್ಯಾಲಯದಲ್ಲಿ ತಾವು ಈ ಶಾಸಕರ ಒಂದು ಮಾದರಿಯ ಶಾಲೆಯಲ್ಲಿ ತಮ್ಮ ಒಳ್ಳೆಯ ವಿದ್ಯಾಭ್ಯಾಸವನ್ನು ತೆರೆದು ಅವರ ಆತ್ಮಕ್ಕೆ ಶಾಂತಿ ತರುವ ರೀತಿಯಲ್ಲಿ ಇದು ನಾವೆಲ್ಲ ನಡೀಬೇಕಾಗತ್ತೆ ಆ ನಿಟ್ಟಿನಲ್ಲಿ ನಾನು ಇಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಲಕ್ಷ್ಯವನ್ನು ಕೊಟ್ಟು ಇಲ್ಲಿ ಏನೇನು ಸೌಕರ್ಯಗಳು ಒದಗಬೇಕಾಗಿದೆ ಅದು ವಿಶೇಷವಾಗಿ ಶಾಸಕರ ಮಾದರಿಯ ಶಾಲೆ ಸನ್ಮಾನ್ಯ ಎಸ್ಆರ್ ಕಂಟಿ ಅವರ ಶಾಲೆ ಅಂದ್ರೆ ಸೌಕರ್ಯಗಳನ್ನ ಒದಗಿಸುವಂತಹ ಜವಾಬ್ದಾರಿ ನಾವು ಹೊರತೀವಿ ಅನ್ನೋ ಮಾತು ಕೂಡ ನಮಗೆಲ್ಲರಿಗೂ ನಾನು ಭರವಸೆಯನ್ನು ಕೊಡ್ತಾ ಇವತ್ತು ನಮ್ಮ ಪ್ರಶಾಂತ್ ಜಯಂತಿ ಅವರು ಇಲ್ಲಿ ಅಧ್ಯಕ್ಷ ಈ ಸಾಲೆಯನ್ನು ಅಭಿವೃದ್ಧಿ ಪಡಿಸಿದ್ದು ಕೀರ್ತಿ ಅವ್ರಿಗೆ ಒಂದು ಮಾತನ್ನು ಕೂಡ ನಾವು ಇವತ್ತು ಒಳಪಿಸಿಕೊಳ್ತೇವೆ ಯಾಕಂದ್ರೆ ಬಹಳಷ್ಟು ಏನು ಶಾಲೆಯ ಅಭಿವೃದ್ಧಿ ಆಗಿರ್ಲಿಲ್ಲ ಬಹುತೇಕ ಕೊಠಡಿಗಳ ಕೊರತೆ ಇತ್ತು ಅನೇಕ ಸೌಕರ್ಯಗಳ ಕೊರತೆ ಇತ್ತು ಆ ಸೌಕರ್ಯಗಳನ್ನ ನಿಧಾಸುವಂತ ಕೆಲಸ ಅಧ್ಯಕ್ಷರಾಗಿ ಅವರು ಮಾಡಿದ್ದಾರೆ ಮುಂದೆ ನಾನು ಕೂಡ ಇವತ್ತಿನ ಏನೇನು ನಮ್ಮ ಪ್ರಶಾಂತ್ ಪಂಚಾಯ್ತಿ ಅವರು ಮತ್ತು ಎಲ್ಲ ನಮ್ಮ ಸರ್ವ ಸದಸ್ಯರು ಏನು ಸಲಹೆಗಳನ್ನು ಕೊಡ್ತೀರಿ ಆ ಸಲಹೆ ತಕ್ಕ ಇಲ್ಲಿ ಏನೇನು ಅಭಿವೃದ್ಧಿ ಆಗ್ಬೇಕು ಇಡೀ ಒಂದು ಈ ಹುರುಗುನ್ಮಠ ಕ್ಷೇತ್ರದಲ್ಲೇ ಇವತ್ತು ಶಾಸಕರ ಮಾದರಿ ಸಾಲೆಯನ್ನು ಎಲ್ಲರೂ ನೋಡೋ ಹಾಗೆ ಮಾಡುವಂತ ಕರ್ತವ್ಯ ನಮ್ಮೆಲ್ಲರ ಜವಾಬ್ದಾರಿ ಇದೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭ ಆಮೆಲ್ಲರೂ ಮತ್ತೊಮ್ಮೆ ಪ್ರಸಾದ ಕಂಪಿಯವರ ಜನಗುರುಗಳ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರಿ ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ